ಆರಿಪ, ಏನಮ್ಮ ಮಸ್ತಾಗೈತಿ ಸೀರೆ.
ಮಸ್ತಾಗಿದೆ.
Super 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 duper ಅಂತಾರಲ್ಲ ಹಂಗಾಗೈತಮ್ಮ.
Thank you. ತಡಿ, ಹಿಂಗೆ ಹಾಕೊಂತೀವಿ.
ಬ್ಲೌಸನ್ನು ಕರೆಕ್ಟ್ ಆಕವಲ್ಲ ನಿನಗೆ?
ಹಾಂ, ಕರೆಕ್ಟಾಗ
ಕರೆಕ್ಟ್ ಆಗ್ಯಾವಲ್ಲ? ಹೌದು ನೋಡಮ್ಮ. ಚಂದಾಗೈತಿ ನೋಡ್ರಿಪ್ಪ ನನ್ನ ಮಗಳು ಹೆಂಗ ಅಂತೇಳಂದ್ರಿ.
ಹೇಳಿ.
ಮತ್ತು ಯಾವ ಥರ ಕಾಣಕತ್ತಿ ಗೊತ್ತನ? ಇದು ಪಾರೋ ಸೀರಿಯಲ್ ಒಳಗೆ ಅಖಿಲಾಂಡೇಶ್ವರಿ ಮೇಡಮ್ಮ ಹಂಗೆ ಕಾಣಕತ್ತಿದಿ.
ಹ್ಞೂ, ಹಂಗ ಅವ್ರು ರೆಡಿ ಆಗೋತಿ, ಎದಕ್ಕೂ ಬೇಡವಾ, ಅಷ್ಟು ಗಟ್ಟಿ ಇರ್ತೈತಿ, ಅಷ್ಟು ಇದು ಇರ್ತೈತಿ.
ಹಾಂ, ಏ ಅಯ್ಯ, ಮತ್ತು ನಿನ್ನ ಕಡೆ ಏನು ಕಡಿಮೆ ಐತೇನಮ್ಮ?
ಸೈಲೆಂಟ್ ಅದೇ ನಾನು.
ಇಲ್ಲ ಇಲ್ಲ, ಹಂಗೆ ಕಾಣಕತ್ತಿ ನೋಡಮ್ಮ ನೀನು. ನನಗೆ ಅವ್ರದ ನೆನಪಂತ ನೀನು ಹಾಕೊಂಡಿರೋ ದಾಗಿನ ಅವು ಎಲ್ಲ ನೋಡಿ.
ಇದು ಇದು ದಾದಿ ಅಜ್ಮೀರ್ಲಿಂತ್ರ ತಗೊಂಬಂದಿದ್ದು.
ಹಾಂ ಹಾಂ ಹೌದು, ಚಂದ ಐತಮ್ಮ, ಸೂಪರ್ ಆಗೈತಿ. ಹೋಯ್ಕಮ್ಮ ನೀನು ಧಾರಾವಾಹಿಗೆ, ಧಾರಾವಾಹಿಗೆ ಹೋಯ್ಕಿ ನೀನು.
ಹಾಂ, ಕರ್ಕೊಂಡು ಹೋಗ್ತೀನಿ, ಯಾರು ಬೇಡ ಅಂತಾರ ಅಂತ ಆಪರ್ಚುನಿಟಿ. ಮತ್ತೆ
ಕಳಿಸೇ ಬಿಡ್ತಾರೆ ನಿಮ್ಮ ದಾದಿ.
ಧಾರಾವಾಹಿದೊಳಗೆ ಏನು ಮಮ್ಮಿ ಫೇಮಸ್ ಹಾಕ್ಯಾರ ನಾವು ರಾತ್ರಿ ರಾತ್ರಿನ.
ಹೌದಾ?
ಮತ್ತೆ
ಹ್ಞೂ ಹ್ಞೂ, ಚಲೋ ಆಯ್ತು ಬಿಡು. ಚಲೋ ನೋಡ್ರಿ, ಇಷ್ಟ ಏನು ಒಂದು ಮೇಕಪ್ ಇಲ್ಲ ಏನಿಲ್ಲ ಎಂತ ಇಲ್ದನ ನನ್ನ ಮಗಳು ಇಷ್ಟು ಚಂದ ರೆಡಿ ಆಗ್ಯಾಳ್ರಿ. ಮಸ್ತ್ ಕಾಣಕತ್ಯಾರಿಪ್ಪ. ನಂದನೇ ಎದುರು ಆಗ್ತಾವೇನ, ಅಷ್ಟು ಚೆನ್ನಾಗಿ ರೆಡಿ ಆಗೈತ್ರಿ ನನ್ನ ಮಗಳು. ಇವತ್ತೇನು ವಿಶೇಷ ಅಂತ ನಾನು ಹೇಳ್ತೀನಿ ರೀ ಅದ್ರ ಬಗ್ಗೆ ರೀ. ಇವಾಗ ನನ್ನ ಮಗಳು ಹೆಂಗೆ ರೆಡಿ ಆಗ್ಯಾಳ ಅಂತೇಳಂದು ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಅಂದ್ರೆ ನನಗಂತೂ ಫುಲ್ ಖುಷಿ ಆಕೈತ್ರಿ.
ಬೋಲ್
ಅದು ಧಾರಾವಾಹಿ ಒಳಗೆ ಮಾಡ್ಬೇಕಂದ್ರೆ ಎಲ್ಲ ಯಾಕೆ ಇಟ್ಟು ಅಂತಾರಲ್ಲಮ್ಮ, ಅವೆಲ್ಲ ಭಾಳ ಬೇಕವು. ನಾನು ಸುಮ್ಮನೆ ಕೇಳಿದೆ ನಿನಗೆ ಹಂಗೆ.
ಆದಲ್ಲ ಮಮ್ಮಿ, ನೀ ಹೆಂಗೆ ಹೇಳ್ತಿ ಹೇಳ, ಧಾರಾವಾಹಿದೊಳಗೆ ನಮ್ಮ ಕರ್ದ ಬಿಟ್ರೆ ಅನ್ನೋ ರೀತಿ ಹೇಳತ್ತಿ ನೀನು.
ಹಾಂ, ಅಯ್ಯ ಇಲ್ಲಮ್ಮ, ಹಾಗೇನಿಲ್ಲ. ನನಗೆ ನೀನು ಅವೆಲ್ಲ ಹಾಕೊಂಡಿಯಲ್ಲ, ಅಷ್ಟು ದೊಡ್ಡ ದೊಡ್ಡ ಹಾಕೊಂತಾರ ಅವರು ನೋಡಿ.
ಹ್ಞೂ ಹೌದು, ಇನ್ನ ಅದು ಸೆಟ್ ಕೇಳಕ್ ಹೋಗಿದ್ದಲ್ಲ ನಾವು ರೋಡ್ ರೋಡ್ ಅಂಗಡಿಗೆ, ಅದು ಹೇಳ 14,000 ಅಂತ ಅಖಿಲಾಂಡೇಶ್ವರಿ ಥರ ಸೆಟ್.
ಹಾಂ ಹಾಂ ಹಾಂ, ಮತ್ತು ಅವೆಲ್ಲ ಎದಕ್ಕೆ ಬೇಕಾಯ್ತು? ಬರೀ ಇಷ್ಟ ಹಾಕೊಂಡಿದ್ದನ ನನಗೆ ಅದ ನೆನಪು ಬಂದ್ಬಿಡ್ತೀನಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಅವರೇ ನೆನಪಾದ್ರ ನನಗೆ. ಮಸ್ತಾಗಿ ನಮ್ಮ ಅಖಿಲಾಂಡೇಶ್ವರಿ ಮೇಡಮ್ ಅವರ ನೆನಪಾದ್ರು, ಖುಷಿ ಆಯ್ತು ನನಗನ. ಯಾಕಂತಂದ್ರೆ ಧಾರಾವಾಹಿ ಕಳೆದ್ರೆ ನಿಮ್ಮ ಅಜ್ಜಿ ಏನು ಕಳ್ಸೋ ಅಂತ ಸ್ಟೇಜ್ ಒಳಗೆ ಇಲ್ಲ, ಎಲ್ಲ ಮೊಮ್ಮಕ್ಕಳಿಗನ್ನ ಸೆಕೆಂಡ್ ಇಯರ್ಗೆ ಅಷ್ಟ ಶಾಲೆ ಕಲಿಸಿ ಬಿಡಿಸ್ತಾರ ಅವರು. ಇನ್ನು ಧಾರಾವಾಹಿ ಕಳ್ಸೋದಂತೂ ಸುಳ್ಳು ಮಾತು. ನಾನು ಸುಮ್ಮನೆ ಅವ್ರದ್ದು ನೆನಪಾತಲ್ಲ, ಅದಕ್ಕೆ ಹೋಗ್ಯನಮ್ಮ ನೀನು ಧಾರಾವಾಹಿ ಒಳಗೆ ಅಂತ ಕೇಳಿದ್ನಮ್ಮ. ಇವಾಗ ನೋಡಿ ಫ್ರೆಂಡ್ಸ, ನಾವು ಏನು ಮಾಡಾಕತ್ತೀವಪ್ಪ ಇವತ್ತು, ಯಾಕೆ ರೆಡಿ ಆಗೀವಿ ಅಂತ ಹೇಳಿದ್ರೆ, ಇವತ್ತು ಶುಕ್ರವಾರ ಐತ್ರಿ. ಹಾಗಾಗಿ Shukragouripooja ಮಾಡಾಕ ನೈವೇದ್ಯ ರೂಪದೊಳಗ ಅಡುಗೆಗಳನ್ನ ನಾವು ಮಾಡಾಕತ್ತೀವಿ ಇವತ್ತು ತಾಯಿ ಮಗಳು ಕುಡ್ಕೊಂಡು. ಅದು ಏನೇನು ಮಾಡ್ತೀವಪ್ಪ ಅಂತ ಹೇಳಂದು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಗೆ ಎಲ್ಲರಿಗೂ ಶೇರ್ ಮಾಡ್ದಂತೂ ಮರ್ಯಾಕನ ಹೋಗಬೇಡಿ ಫ್ರೆಂಡ್ಸ.
ಏನು ಮಾಡತ್ತಿ ಮಮ್ಮಿ ಈಗ?
ಈಗ ಫಸ್ಟಿಗೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸಿಹಿ ಪೊಂಗಲ್ ಮಾಡೋಣ ನಾವು.
ಸಿಹಿ ಪೊಂಗಲ್.
ಹಾಂ, ಸಿಹಿ ಪೊಂಗಲ್ ಮಾಡೋಣ. ಸಿಹಿ ಪೊಂಗಲ್ಗೆ ಏನು ಬೇಕಪ್ಪ ಅಂತ ಹೇಳಿದ್ರೆ ಒಂದು ಅರ್ಧ ಗ್ಲಾಸ್ ನಾನು ಇದು ತೊಗೊಂಡಿನಿ ಹೆಸರು ಬೇಳೆ.
ಹ್ಞೂ
ಇವನ್ನ ಸ್ವಲ್ಪ ಇದನ್ನ ಮಾಡ್ಕೊಳ್ಳೋಣ, ಇವನ್ನ ಹುರ್ಕೊಂಬಿಡೋಣ. ಇವನ್ನ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೊಳ್ಳೋಣ ಇವನ್ನ.
ಹ್ಞೂ.
ಭಾಳ ಟೇಸ್ಟ್ ಆಗುತ್ತಾರಿಪ್ಪ ಇದು.
ಸೂಪರ್ ಆಕೈತೆ.
ಸೂಪರ್ ಆಗುತ್ತೆ ಇದು. ಇದನ್ನ ಮಾಡಿ ಮತ್ತೆ ನಾನು ಖಾರದ ಪೊಂಗಲನ್ನು ಮಾಡ್ತೀನಿ, ಸಿಹಿ ಪೊಂಗಲ್ ಮಾಡಿ.
ಸಿಹಿ ಪೊಂಗಲ್ ವರ್ಸ್ ಖಾರದ ಪೊಂಗಲ್.
ಮತ್ತು ಖಾರದ ಪೊಂಗಲ್ ಎರಡು ಥರ.
ಹ್ಞೂ ಹ್ಞೂ.
ಎರಡು ಥರನೂ ಮಾಡ್ತೀನಿ.
ನಿನಗೂ ಸೀರೆ ಚಂದ ಆಗೈತೆ ಮಮ್ಮಿ.
ಚೆನ್ನಾಗೈತೆ.
ನೀನು ಅಖಿಲಾಂಡೇಶ್ವರಿ ಥರ ಕಾಣತಿ.
ರಾಜು ಮಾಮನ ಮದುವೆಗಿಂದ ಇದು. ಏ ಇಲ್ಲಮ್ಮ, ರಾಜು ಮಾಮನ ಮದುವೆಗಿಂದ ಇದು ಸೀರೆ.
ಅದ.
ಅಮ್ಮನ ಹಾಕ್ಸಿದ್ರ ಅರ್ಬಿ, ಅಮ್ಮನ ಕರ್ಕೊಂಡು ಹೋಗಿದ್ವಿ ಅರ್ಬಿ ಹಾಕ್ಸಾಕ.
ಹ್ಞೂ.
ಅವಾಗ ಇದು ಇಂಥದ್ದು ನನಗೆ ಕೊಡ್ಸಿದ್ರಮ್ಮ. ನನಗೆ ನಮ್ಮ ಮುಂತಾಗ ಸೇಮ್.
ಹೌದೇನು? ಚಂದ ಐತಿ.
ಚಾಕ್ಲೇಟಿ. ಇಲ್ಲಿ ನೋಡ್ರಿ, ಇವಾಗ ಹೆಸರು ಬೇಳೆ ಕಲರ್ ಚೇಂಜ್ ಅದ ನೋಡ್ರಿ. ಈ ಥರ ಹುರ್ಕೊಳ್ಬೇಕು.
ಮಮ್ಮಿ, ಇದ್ರ ದಾನಿ ಮಾಡು ಒಂದ್ಸಲ.
ಹ್ಞೂ, ಮಾಡೋಣಂತ. ಕರಿದ್ಬಿಟ್ಟು ಮಾಡ್ಬೇಕು ಅವನು. ಕರಿತಾರ ಅವನ್ನ, ಕರೆದು ಮಾಡ್ತಾರೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳನ್ರಿ ಮೊದಲು. ಇವಕ್ಕೇನು ಮಾಡಪ್ಪ ಅಂದ್ರೆ ಅಕ್ಕಿ ರೀ, ಅಕ್ಕಿ ಒಂದು ಸ್ವಲ್ಪ ಹಾಕೊಳ್ಳೋಣ್ರಿ. ನಾವೆಷ್ಟು ಇದನ್ನ ತೊಗೊಂಡಿವಲ್ರಿ ಹೆಸರು ಬೇಳೆ, ಅಷ್ಟು ಅಕ್ಕಿ ಹಾಕೊಂಬಿಡೋಣ್ರಿ. ಈಗ ಇವನ್ನ ಸ್ವಲ್ಪ ತೊಳೆದ್ಬಿಟ್ಟು ಇದನ್ನ ಮಾಡೋಣ್ರಿ. ಏನಪ್ಪ ಅಂತ ಹೇಳಿದ್ರೆ ಒಂದು ಎರಡು ಸಿಟಿ ಮಾಡ್ಸ್ಕೊಂಬಿಡೋಣ್ರಿ ಇವನ್ನ.
ಸಿಟಿ ಮಾಡಿಸ್ಕೋಬೇಕೇನದು?
ಹ್ಞೂ, ಸಿಟಿ ಮಾಡಿಸ್ಕೋಬೇಕು. ಇದು ಕುಕ್ಕರ್ನ ಹಾಕಿ ಸಿಟಿ ಮಾಡ್ಕೊಂಬಿಡೋಕೆ.
ಹ್ಞೂ
ಕುಕ್ಕರ್ನ ಹಾಕಿ ಕೊಡ್ತೀನಿ, ಅದಕ್ಕೆ ನೀರು ಕೊಡೋಣಂತೆ.
ಹ್ಞೂ. ಒಂದು ಸೀಟಿ ಆದ್ರೆ ಕುದ್ದು ಬಿಡ್ತಾವ.
ಕುದ್ದು ಕುದೀತಾವ ಬಿಡು, ಕುದೀತಾವ, ಇಲ್ಲ ಅಂತಲ್ಲ. ಈಗ ಏಲಕ್ಕಿ ಕಾಯಿ ಇದ್ರೊಳಗೆ ಹಾಕೊಂಬಿಡೋಣ.
ಹ್ಞೂ.
ಒಂದು ಸ್ವಲ್ಪ ತೊಳೆದು ಹಾಕೋಣ ಅದನ್ನ ಏಲಕ್ಕಾಯಿ.
ಇವಾಗ ನೀರೇನು ಮಮ್ಮಿ?
ಈಗ ಎಷ್ಟು ನೀರು ಹಾಕೋಣ, ಹಾಕ್ಯಂದ್ರೆ ಮೆತ್ತಗಾಗಬೇಕದು.
ಹ್ಞೂ.
ಈಗ ಇದನ್ನು ಸಿಟಿ ಮಾಡಿಸ್ಕೊಂಬಿಡ.
ಎರಡು ಸೀಟಿ.
ಎರಡು ಸೀಟಿ ಆತಂತ ಹೇಳಿದ್ರೆ ಹಣ್ಣು ಕುದ್ಬಿಡ್ತಾವ.
ಹ್ಞೂ ಹ್ಞೂ
ಆರಿಪ, ಈಗ ಇದು ಇಲ್ಲಿ ಬೇಡ.
ಹ್ಞೂ
ಹ್ಞೂ, ನಾನು ಖಾರದ ಪೊಂಗಲಿಂದ ಅದನ್ನ ರೆಡಿ ಮಾಡ್ಕೊತೀನಿ. ಮತ್ತು ಈಗ ಇದನ್ನೇನು ಮಾಡಿ ನೀನು, ಇದನ್ನು ಆ ಕಡೆ ಮನೆಯೊಳಗೆ ಸಿಟಿ ಮಾಡ್ಸೋಕಿಟ್ಟು ಬೇರೆ ಕುಕ್ಕರ್ ತೊಗೊಂಬ.
ಹ್ಞೂ.
ಇನ್ನೊಂದು ಕೆಳಗೈತೆ ನಾವು ಕುಕ್ಕರ್, ಆ ಕುಕ್ಕರ್ ತೊಗೊಂಬ.
ಮತ್ತೊಮ್ಮೆ ಕುಕ್ಕರ್ ತೊಗೊಂಬರ್ಲ?
ಹ್ಞೂ, ತೊಗೊಂಬ. ಮತ್ತು ಖಾರ ಪೊಂಗಲ್ ಮಾಡಾಕ ಇದು ಸಿಹಿ ಪೊಂಗಲ್ ಆತು.
ತಗೋ. ಬರೀ ಅಡ್ಡಾಡ್ಸೋದು ಮಾಡಿಸ್ತೇನೆ ಸೀರೆ ತೋರ್ಸ್ಕೊಂಡ.
ಇಲ್ಲಿ ತಗೋ, ಇದನ್ನಿಟ್ಟ ಆ ಕುಕ್ಕರ್ ತೊಗೊಂಬಂದ್ಬಿಡು.
ಹ್ಞೂ.
ಆಮ.
Next mummy.
Next ಖಾರದ ಪೊಂಗಲ್ ಮಾಡ್ಕೊಳ್ಳೋಣಮ್ಮ.
ಹ್ಞೂ.
ಖಾರದ ಪೊಂಗಲ್ ಮಾಡ್ಕೊಳಕ ಇದು ಹೆಸರು ಬೇಳೆ ಸೇಮ್ ನಾವು ಹೆಂಗೆ ಸಿಹಿ ಪೊಂಗಲ್ ಮಾಡ್ತೀವಲ್ಲ.
ಇದು ಹುರ್ಕೊಳ್ಳೋಗಿಲ್ಲ?
ಇಲ್ಲ ಇಲ್ಲ, ಹುರ್ಕೊಳಂಗಿಲ್ಲ ಮನ್ನ ಅದನ್ನ ಹಂಗೆ <laughs> ಹುರ್ಕೊಳಂಗಿಲ್ಲ ಅದನ್ನ.
ಮತ್ತು ಅದು ಹೇಳ್ಬೇಕು ನೀನು.
ಅದನ್ನೇನು ಮಾಡೋಣ ಅಂದ್ರೆ ಹಂಗೆ ಹಾಕೊಳ್ಳೋಣಮ್ಮ. ಅದ್ರ ಡಬಲ್ ನಾನು ಅಕ್ಕಿ ಹಾಕೊಳಕತ್ತೀನಿ. ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕೊಂತೀನಿ ನಾನೀಗ.
ಹ್ಞೂ
ಈಗ ಇವನ್ನೆರಡನ್ನು ಏನು ಮಾಡೋಣ ಅಂದ್ರೆ ವಾಶ್ ಮಾಡ್ಕೊಂಬಿಡೋಣ.
ಹ್ಞೂ. ಮತ್ತು ಚಂದ ಆಗೈತೆ ನೋಡಿ ಮಮ್ಮಿ, ದಾದಿದು ಹೌದಲ್ಲ ಅದ? ಟಿಕ್ಕಿ ಸರ ನೋಡಿ ಎಷ್ಟು ವರ್ಷ ಆತದ.
ಇದಕ್ಕೆ ಹೋದ ತೊಗೊಂಬಂದಿದ್ದು.
ಕೊಲ್ಲಾಪುರ ಮಹಾಲಕ್ಷ್ಮಿ.
ಕೊಲ್ಲಾಪುರ ಮಹಾಲಕ್ಷ್ಮಿ ಹೋದಾಗ ತೊಗೊಂಬಂದಿದ್ದು. ಇದು ರೇಷನ್ ಅಕ್ಕಿ ರೇಷನ್ ಅಕ್ಕಿ ಆದ್ರೆ ಮೆತ್ತಗಾಗ್ಬಿಡ್ತೈತೆ ಅನ್ನ.
ಹ್ಞೂ. ಹೌದು.
ಹಾಗಾಗಿ ರೇಷನ್ ಅಕ್ಕಿ ತೊಗೊಂಡು ನಾನು. ಇವನ್ನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಸ್ವಲ್ಪ ಧೂಳು ಧೂಳು ಇರ್ತಾವಲ್ಲ.
ಹ್ಞೂ.
ಹಾಗಾಗಿ ಮತ್ತೊಂದ್ಸಲ ನೀರು ಹಾಕೊಂಡು ಕುಕ್ಕರ್ ಹಾಕೊಂಬಿಡೋಣ. ಈಗ ಬಸ್ಕೊಂತೀನಿ.
ಖಾರದ ಪೊಂಗಲ್ ಅಂದ್ರೆ ಹೆಂಗೆ ಮಮ್ಮಿ? ಪೊಂಗಲ್ ಅಂದ್ರೆ ಇದು ಅವಲಕ್ಕಿ.
ಮಾಡ್ತೀನಿ ನೋಡೋಣ ಈಗ. ಈಗ ಇದನ್ನ ಡೈರೆಕ್ಟ್ ಕುಕ್ಕರ್ ಹಾಕೊಂಬಿಡೋಣ ಈಗ.
ನನಗೂ ಕ್ಯೂರಿಯಾಸಿಟಿ ಐತಿ ಹೆಂಗೆ ಮಾಡ್ತಿ ಅಂಥೇಳಿ.
ಎಲ್ಲ ಹಾಕೋಬೇಕಾಯ್ತಾ?
ಇದು ಬೇರೆ ಬೇರೆ ಥರನೂ ಮಾಡ್ತಾರಮ್ಮ, ಅವ್ರವ್ರಿಗೆ ಹೆಂಗೆ ಬರುತ್ತೆ ಹಂಗೆಲ್ಲ ಥರ ಮಾಡ್ತಾರೆ.
ಹಾಂ,
ಇದು ನನ್ನ ಸ್ಟೈಲ್ ಒಳಗೆ ಮಾಡಾಕತ್ತೀನಿ ನಾನು.
ನಿಮ್ಮ ಸ್ಟೈಲ್.
ನನ್ನ ಸ್ಟೈಲ್ ಒಳಗೆ ನಾನು ಮಾಡಾಕತ್ತೀನಿ ಇದನ್ನು ಪೊಂಗಲ್.
ಹ್ಞೂ ಹ್ಞೂ ತೊಗೊಂಡ್ಬರ್ತೇನೆ ತಡಿ.
ಸೀಟಿ ಹಾಕೈತಿ ಈಗ ಸರಿಪ.
ಹ್ಞೂ
ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಕುದಿಯಕ್ಕೆ ಇಟ್ಬಿಡಮ್ಮ ಇದನ್ನು.
ಹ್ಞೂ ಹಾಂ ಹಾಂ
ಉಪ್ಪು ಹಾಕ್ತಾರೆ ಒಂದಿಷ್ಟು ರುಚಿ ತಕ್ಕಷ್ಟು. ನೀವು ಆಮೇಲೆ ಹಾಕೋರಿ, ಇಲ್ಲ ಈ ಟೈಮ್ನಾಗ ಒಳಗಾರ ಹಾಕಿರಿ. ನಾನು ಇದೇ ಟೈಮ್ನೊಳಗೆ ಉಪ್ಪು ಹಾಕೊಳಕತ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಆ ಕಡೆ ಮನೆ ಒಳಗೈತಿ, ಹಾಕೊಂಬಿಡು ಅರಿಪ. ಹಾಕಿ ಇದನ್ನ ಮಾಡಕ್ಕೆ ಇಟ್ಬಿಡು.
ಹ್ಞೂ
ಈಗ ಏನು ಮಾಡೋಣಪ್ಪ ಅಂದ್ರೆ ಬೆಲ್ಲನ ಕರಗಿಸ್ಕೊಂಬಿಡನ್ರಿ. ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಡ್ತೀನಿ ರೀ ಬೆಲ್ಲ. ಅಂದ್ರೆ ಸಿಹಿ ಪೊಂಗಲ್ಗೆ ಬೇಕ್ರಿ ಈಗ ಇದು. ಸಿಟಿ ಆತಾ ರೀ ಅದು?
ಹ್ಞೂ ಮೂರಾದು
ಮೂರಾಗಿದ್ವನ ಅದನ್ನ ಇಟ್ಟು ಬಂದ್ಯಾ?
ಅದಿಟ್ಟು ಬಂದು ಅರಿಶಿನ ಪುಡಿ ಹಾಕಿ.
ಹಾಂ. ಇಲ್ಲಿ ನೋಡ್ರಿಪ್ಪ ಇವಾಗ ನಮ್ದು ಅಕ್ಕಿ ಬೇಳೆ ಏನಿತ್ತಲ್ರಿ ಸಿಹಿ ಪೊಂಗಲಿಂದ ಮಸ್ತಾಗಿ ಕುದ್ದು ಬಿಟ್ಟೈತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವು ಬೆಲ್ಲ ಏನು ಕರಗಿಸಿಂದಿನಲ್ರಿ, ಆ ಬೆಲ್ಲ ಹಾಕೊಂಡ್ಬಿಡ್ತೀನಿ ರೀ. ಈಗ ಬೆಲ್ಲದ ನೀರು ಹಾಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಜಾಸ್ತಿನ ಹಾಕೀನಿ ರೀ, ಸಿಹಿ ಸಿಹಿ ಇರಲಿ ಅಂತಂದು. ಅರ್ಸಪ್ಪೆ ಆತಂದ್ರೆ ಚಲೋ ಆಗಂಗಿಲ್ಲ ಬಿಡಂಗಿಲ್ಲ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡೋಣ ರೀ ಇದನ್ನ. ಏಲಕ್ಕಿ ಕಾಯಿ ಇದ್ರೊಳಗೆ ಹಾಕಿದ್ದೆ ರೀ ನಾನು. ಈಗ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ ರೀ ಇದನ್ನ. ಇಲ್ಲಿ ಡಬ್ರಿ ಕಾಯಿ ಇಟ್ಟೀನಿ ರೀ, ಒಂದು ಸ್ವಲ್ಪ ತುಪ್ಪ ಹಾಕೋಣ ಅದಕ್ಕೆ. ತುಪ್ಪ ಕರಗ್ತ ಅಂತ ಹೇಳಿದ್ರೆ ಸ್ವಲ್ಪ ಬಾದಾಮಿ ಗೋಡಂಬಿ ಹಾಕೊಂಬಿಡೋಣ ಅದ್ರೊಳಗೆ. ತುಪ್ಪದೊಳಗೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಸಿಹಿ ಪೊಂಗಲೊಳಗೆ ಹಾಕೊಂಬಿಡೋಣ ರೀ.
ಇನ್ನು ತುಪ್ಪ ಕರ್ಗಿಲ್ ಮಮ್ಮಿ ಅದು.
ಕರಗೈತೆ ನೋಡಿ ಈಗ, ಮಸ್ತ್ ಆಕೈತಿ ಈಗ. ಯಾಕಂತ ಹೇಳಿದ್ರೆ ಮತ್ತೆ ಇವು ಹೊತ್ತನು ಬಾರ್ದಮ್ಮ, ಇವು ಜಾಸ್ತಿ ಹೊತ್ತು ಅಂತ ಹೇಳಿದ್ರೆ ಕರೆಕ್ಟ್ ಆಗಂಗಿಲ್ಲ ಇವು.
ಹ್ಞೂ
ದ್ರಾಕ್ಷಿ ಇದ್ರೆ ದ್ರಾಕ್ಷಿನೇ ಹಾಕೋಬೇಕು, ದ್ರಾಕ್ಷಿ ಇಲ್ಲಮ್ಮ, ಕರೆ ದ್ರಾಕ್ಷಿ ಅದಾವು. ಕರೆ ದ್ರಾಕ್ಷಿ ಬೇಡ ಅಂತ ವೈಟ್ ದ್ರಾಕ್ಷಿ ಆಗಿದ್ರೆ ಹಾಕ್ತಿದ್ನೆ. ಬ್ಲಾಕ್ ಅದಾವ ಬ್ಲಾಕ್. ಇವಾಗ ನೋಡು, ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ಅದನ್ನ.
ತಡಿ, ಇನ್ನೂ ಸ್ವಲ್ಪ ಫ್ರೈ ಆಗಲಿ.
ಅಲ್ಲಮ್ಮ, ಬಂದ್ ಮಾಡಿದ್ಮೇಲೆ ಅದು ತುಪ್ಪ ಇದೇ ಇರ್ತೈತಲ್ಲ, ಬಿಸಿ ಇರೈತಲ್ಲ.
ಹೌದಾ? ಹಂಗಂದ್ರೆ ಬಿಡು.
ಕಲರ್ ಚೇಂಜ್ ಆಕಾವು ನೋಡ್ಬೇಕಂದ್ರೆ ನೀನು. ಅದೇ ಈಗ ಬಂದ್ ಮಾಡೀನಿ ಗ್ಯಾಸ್ ನಾನು. ಹೌದೇನು?
ಹಾಂ ಹೌದು,
ತುಪ್ಪ ಬಿಸಿ ಇರೈತಮ್ಮ ಅದು, ಮತ್ತು ಡಾರ್ಕ್ ಕಲರ್ ಆಗ್ಬಿಡ್ತಾವೆ. ಡಾರ್ಕ್ ಕಲರ್ ಆತು ಅಂತ ಹೇಳಿದ್ರೆ ಚಲೋ ಆಗಲ್ಲ.
ವಾಸನೆ ಬರತೈತಿ.
ಈಗ ಹಾಕೋಣ ಇದ್ರೊಳಗೆ.
ಹ್ಞೂ
ಈಗ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡ್ಕೊಂಡು ನಾ ಬೆಲ್ಲ ಇದು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಒಂದು ನಿಮಿಷ ಕುದಿಸಿದ್ದೆ ಅದನ್ನು.
ಹ್ಞೂ
ಕುದಿಸಿ ಕೆಳಗೆ ಇಳಿಸ್ಕೊಂಡಿದ್ದೆ. ಈಗ ಏನು ಮಾಡಿದಪ್ಪ ಅಂದ್ರೆ ಇದಕ್ಕೆ ತಡ್ಕ ಕೊಟ್ಟೆ ಡ್ರೈ ಫ್ರೂಟ್ಸಿಂದ ನೋಡ.
ಚಲೋ ಆತು ಬಿಡು.
ಇವಾಗ ನೋಡ್ರಿ ಇದು ಖಾರದ ಪೊಂಗಲ್, ಖಾರ ಪೊಂಗಲ್ ಮಾಡಕ್ಕೆ.
ಹಣ್ಣೆ ಕುದೀತಿಲ್ಲ ಮಮ್ಮಿ ಅದು?
ಇದು ಹಣ್ಣು ಕುದ್ದಿಲ್ಲ ನಮ್ಮ ಇನ್ನು.
ಆ ಬ್ಯಾಗ್ ಸ್ವಲ್ಪ ಇರ್ಬೇಕಾ?
ಹಾಂ,
ಬ್ಯಾಗ್ ಸ್ವಲ್ಪ ಸ್ವಲ್ಪ ಇರ್ಬೇಕು.
ಭಾಳ ಸ್ವಲ್ಪ ಇರ್ಬೇಕಿಲ್ಲ ಅಂತಲ್ಲ, ಆದ್ರೆ ಸ್ವಲ್ಪ ಕುದ್ತಂತ ಹೇಳಿದ್ರೆ ಟೇಸ್ಟ್ ಅನಿಸ್ತೈತಿ. ಸ್ವಲ್ಪ ಮಿಜ್ಜಿ ಇರ್ಬೇಕಿದು.
ಹ್ಞೂ ಮಿರ್ಚಿ.
ಹಾಂ, ಇನ್ನೊಂದು ಸೀಟಿ ಮಾಡ್ಸಂತಡಿ. ಹಾಂ,
ಹ್ಞೂ
ಇವಾಗ ಸೀಟಿ ಆದ್ರಿ ಇವ ಮತ್ತೊಂದೆರಡು ಸೀಟಿ ಮಾಡ್ಕೊಂಡೆ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಕೆಳಗೆ ಇಳಿಸ್ಕೊಂಬಿಡೋಣ ಇದನ್ನ.
ಸ್ವಲ್ಪ ಹೊತ್ತು ವೇಟ್ ಮಾಡೋಣ.
ಹವಾ ಕೊಟ್ರು ತನಕ ಆತಾ ಮಮ್ಮಿ?
ಇವಾಗ ಹಣ್ಣಾಗ ಸಿದ್ಧ ಐತಮ್ಮ. ಭಾಳ ಅಕ್ಕಿ ಅಕ್ಕಿ ಇತ್ತಮ್ಮ ಅದು, ಅದಕ್ಕೆ ಅದು ಗಾವ್ ಹಾಕಿದ್ದಿಲ್ಲ.
ಹೌದು.
ನೋಡು, ಇವಾಗ ಕರೆಕ್ಟ್ ಆಗ್ತದೆ. ಉಪ್ಪಂತ ಮೊದಲು ಹಾಕಿಬಿಟ್ಟಿವಿ. ಈಗ ಇದಕ್ಕೆ ಒಂದು ತಡ್ಕ ಕೊಟ್ಬಿಡೋಣ ನಾವೀಗ.
ಅರ್ಶಿನಾನು ಇದಕ್ಕೂ ತಡ್ಕ ಕಡ್ಬೇಕೇನು?
ಹಾಂ,
ಈಗ ತಿನ್ಬೇಕು ಅನ್ಸತೈತಿ.
ತಿನ್ಬೇಕು ಅನ್ಸಕತೈತೆ.
ಮತ್ತು ಹೊಟ್ಟೆ ಹಸಿತೈತಲ್ಲ.
ತಡಿ, ಮಾಡ್ತೀನಿ ನೋಡಿ ಈಗ ಇದಕ್ಕೊಂದು ತಡ್ಕ ಮಸ್ತಾಗಿ. ಅದಕ್ಕೆ ಏನೇನು ಹಾಕ್ತೀನಿ.
ನಂಗೆ ಸಿಹಿ ಪೊಂಗಲ್ಗಿಂತ ಖಾರ ಪೊಂಗಲ್ ಇಷ್ಟ ಆಗತೈತಿವ.
ಹೌದನ? ಇದಕ್ಕೂ ತುಪ್ಪ ಹಾಕೊಳ್ಳೋಣ. ಖಾರದ,
ಇದ ಡಬ್ರಿದೊಳಗೆ.
ಖಾರದ ಪೊಂಗಲ್ಗಿನ ತುಪ್ಪ ಹಾಕೊಂಬಿಡೋಣ ಒಂದಿಷ್ಟು, ಸಾಕನ?
ಹ್ಞೂ, ಯಾವಾಗ ಮೊಹರಂಗಿಂತ ಮುಂಚೆ ತೊಗೊಂಬಂದಿದ್ದಲ್ಲ ಮಮ್ಮಿ ಇದು ತುಪ್ಪ?
ಮೊಹರಂನ್ಯಾಗ ತೊಗೊಂಡಿದ್ದು.
ಮೊಹರಂನ್ಯಾಗ.
ಈಗ ಇದಕ್ಕೆ ನೋಡು, ತಡಕ ಏನು ಕೊಡ್ತೀನಪ್ಪ ಅಂತ ಹೇಳಿದ್ರೆ ನಾನು ಜೀರಿಗೆ.
ಫಸ್ಟ್ ಜೀರಿಗೆನ.
ಕಾದ ಬಿಡ್ತೈತೆ ನೋಡೋದು ಎಣ್ಣೆ ತುಪ್ಪ ಆಗಲಿ. ಆಮೇಲೆ ಕಡೆ ಮೆಣಸಿನ್ಕಾಯಿ ಹಸಿ ಅವ್ರು ಹಾಕ್ಯಾರಿ, ಕೆಂಪವ್ರು ಹಾಕ್ಯಾರಿ.
ಹ್ಞೂ,
ಆಮೇಲೆ ಕಡೆ ಹಸಿ ಅಲ್ಲ, ಹೆಚ್ಚಿನ ಸಣ್ಣಗೆ ಕೊತ್ತಂಬರಿ ಸೊಪ್ಪು, ಇದು ಕರಿಬೇವಿನ ಸೊಪ್ಪು, ಕರಿಬೇವು, ಕೊತ್ತಂಬರಿ ಅಲ್ಲ, ಕಾಳು ಮೆಣಸು.
ತಡಿವ ಸಿಡಿತೈತಿ. ಕರಿಬೇವು. ಕಾಳು ಮೆಣಸು ಹಾಕೋಬೇಕಾ?
ಹಾಂ, ಹಾಕೋಬೇಕಮ್ಮ ಕಾಳು ಮೆಣಸು.
ಬಾಯಿ ಉರಿತೈತಿ.
ಆಮೇಲೆ ಕಡೆ ಗೋಡಂಬಿ ಸ್ವಲ್ಪ ಹಾಕಿ ಈಗ ಇದನ್ನೇನು ಮಾಡ್ಬೇಕಂದ್ರೆ ಫ್ರೈ ಮಾಡ್ಕೋಬೇಕು ಮಸ್ತಿಗೆ.
ಸಿಡಿತೈತೆ ನನ್ನ ಕೈಗೆ.
ಇಲ್ಲ, ಫ್ರೈ ಮಾಡ್ಕೊಳ್ಳೋಣ ಈಗ.
1 ಕಿಲೋಮೀಟ್ರ್ ದೂರ ತೆಗಿತೇನೆ ಮಮ್ಮಿನ.
ಹೌದು, ಸಿಡಿತೈತಂತಂದು ಹೆದರ್ತಿರುವ ನೀವು, ಹೆದರ್ತಾಳ್ರಿ ನಮ್ಮ ಮಾರಿಪ.
ಅಯ್ಯ, ಫ್ರೈ ಮಾಡ್ಬೇಕಾರೆ. ಮತ್ತೆ ಹತ್ಕಾತಿ ಅಲ್ ಮಮ್ಮಿ ಅದು ಮೆಣಸಿನ್ಕಾಯಿ.
ಈಗ ಇದು ಸ್ವಲ್ಪ ಲೈಟಾಗಿ ಫ್ರೈ ಆತಂತ ಹೇಳಿದ್ರೆ ಹಾಕೊಂಬಿಡೋಣ ಇದನ್ನ. ಇಷ್ಟ ರೀ, ಮತ್ತೇನಿಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ, ಏನಿಲ್ಲ. ನಾನು ನನ್ನ ಸ್ಟೈಲ್ ಒಳಗೆ ಮಾಡಿದ್ರಿ ಇದು.
ಸಿಹಿ ಪೊಂಗಲ್, ಖಾರದ ಪೊಂಗಲ್.
ಖಾರದ ಪೊಂಗಲ್.
ಸೂಪರ್ ಬಿಡು ಮಮ್ಮಿ. ನಿನ್ನ ಕಡೆ ರೆಸಿಪಿದು ಇದೆ ಬುಕ್ ಐತಿ ಮೈಂಡ್ನೊಳಗೆ.
ಮೈಂಡ್ ಒಳಗಂದೆ.
ನಿನ್ನ ಕರೆಗೂ ತಿಳ್ಕೊಂಡಿದ್ದೀರ, ಮೈಂಡ್ ಒಳಗೆ ಅಂತಿತ್ತು ನಾನು.
ಖುಷಿಯಾಗಿದ್ದೆ, ಖುಷಿಯಾಗಿದ್ದೆ ನಾನು ಮತ್ತೆ.
ಆತಾ ಇದು?
ಹಾಂ, ಇದು ಆತಮ್ಮ. ಈಗ ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ.
ಮೆಣಸಿನ್ಕಾಯಿ ಘಾಟದವು.
ಖಾರ ಬಿಡಮ್ಮ ಅವು.
ಖಾರಿಲ್ಲ.
ಎರಡು ಎರಡು ತೊಗೊಂಡಿ ನಾನು. ಬೇಕಂತಿದ್ರೆ ನೀವು ಜಾಸ್ತಿ ತೊಗೊಳ್ರಿಪ್ಪ, ಸಿಳ್ಳಿ ತೊಗೋರಿ. ನೀವು ಖಾರ ಜಾಸ್ತಿ ತಿನ್ನೋರು ಇತ್ತಂತ ಹೇಳಿದ್ರೆ ನಮಗಿಷ್ಟ ಲೈಟಾಗಿ ಸಾಕಂತ ಅಂದ ಇಷ್ಟ ಬಿಟ್ಟೆ ನಾನು. ಈಗ ಇದನ್ನೇನು ಮಾಡೋಣ ಅಂತ ಹೇಳಿದ್ರೆ ಇದ್ರೊಳಗೆ ಹಾಕೊಂಬಿಡೋಣ. ಈಗ ಇದನ್ನ ಇದ್ರೊಳಗೆ ಹಾಕೊಂಡು ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡೋಣ ಈಗ.
ಉದುರ್ಸ್ಕೊಂಬ್ರ. ಹ್ಞೂ, ಮತ್ತೆ ಕುದಿಯಾಕ ಇಡ್ಬೇಕೇನು ಮಮ್ಮಿ ಅದು?
ಇಲ್ಲ ಇಲ್ಲ, ಕುದಿಸೇ ತಕೊಂಬಿಟ್ಟಿನಿ ಈಗ ಅದನ್ನು.
ಹ್ಞೂ ಹ್ಞೂ ಇಷ್ಟ ಏನು ಈಗಿದು?
ಈಗ ಇದಿಷ್ಟು ಹಾಕಿ ಬಿಟ್ಬಿಡೋದು. ಹಿಂಗೆ ಹಾಕೊಂತಾರ, ಹಿಂಗೆ ನಮ್ಮ ಮನೆಯೊಳಗೆ ತಿನ್ನಂಗಾರಲ್ಲ ಇವ,
ಮತ್ತು ಅದ್ರ ವಾಸನೆ ಏನು ಹೆಂಗೆ ಇರ್ತೈತಿ?
ಹಿಂಗೆ ತಿನ್ನಂಗಿಲ್ಲ ಯಾರು. ಹಾಗಾಗಿ ನಾನು ಹಿಂಗೆ ಹಾಕೋ. ಏ ತಿನ್ಬೇಕು ಹಿಂಗೆ, ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೇದು ಹಿಂಗೆ.
ನಮಗೇನು ನ್ಯಾಲ್ಗಿಗೆ ರುಚಿ ಕೊಡಲ್ಲ ನೋಡು ಮಮ್ಮಿ, ಅದ ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಹಾಗಲಕಾಯಿ ತಗೋ, ಬದ್ನಿಕಾಯಿ ತಗೋ.
ಇವಾಗ ಖಾರದ ಪೊಂಗಲ್ ರೆಡಿ ಆತ್ರಿ.
ಹ್ಞೂ, ಚಲೋ ಆತು ಬಿಡ. ಏನು ಮಮ್ಮಿ ನೆಕ್ಸ್ಟ್?
ನೆಕ್ಸ್ಟ್ ಮೊಸರು ಅವಲಕ್ಕಿ ಮಾಡ್ಕೊಳ.
ಮೊಸರು ಅವಲಕ್ಕಿ. ಹ್ಞೂ,
ಮೊಸರನ್ನಂತೂ ಹೊಳ ಮೊಳ ಮಾಡೇ ಮಾಡಿವೆ. ಈಗ ಮೊಸರು ಅವಲಕ್ಕಿ ಮಾಡ್ಕೊ.
ಫಸ್ಟ್ ಅವಲಕ್ಕಿ.
ಅವಲಕ್ಕಿ ಸ್ವಚ್ಛಾಗಿ ಕ್ಲೀನಾಗಿ ತೊಳ್ಕೊಬೇಕಲ್ಲಮ್ಮ, ತೊಳ್ಕೊಂಬಿಡ. ಇವಾಗ ಸ್ವಲ್ಪ ಹೊತ್ತು ನೀರಿನೊಳಗೆ ಬಿಡ್ಬೇಕ್ರಿ ಇವನ್ನ, ಅಂದ್ರೆ ಮೆತ್ತಗೆ ಹಾಕೋರಿ ಅವಲಕ್ಕಿ. ಒಂದು ಸಲ ನೀರಲ್ಲಿ ತೊಳೆದು ಮತ್ತೊಂದು ಸಲ ನೀರು ಹಾಕಿ ಒಂದು 2 ನಿಮಿಷ ಬಿಟ್ವಿ ಅಂತ ಹೇಳಿದ್ರೆ ಮೆತ್ತಾಗ್ಬಿಡ್ತಾವೆ. ಇವಾಗ ತಕೊಂತೀನಿ ಕಡೆಗೆ.
ಅದ ಮಮ್ಮಿ ಅವು.
ಇವಾಗ ಏನು ಮಾಡಂತಂದ್ರೆ ಮೊಸರು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದೈತ್ರಿ ಇದು. ಇದನ್ನು ಇದ್ರೊಳಗೆ ಹಾಕೊಂಬಿಡನ್ರಿ ಅವಲಕ್ಕಿ.
ಮೊಸರು ಉಳ್ಸಿದಿಲ್ಲ ಮಮ್ಮಿ ನಂಗೆ ಸ್ವಲ್ಪ ತಿನ್ನಾಕ.
ಈಗ ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡನ್ರಿ.
ಮಮ್ಮಿ ಮೊಸರು ಉಳ್ಸಿಲ್ಲ ಹೆಂಗಿದ್ದೀವ ನೀನು?
ಇಲ್ಲ, ಅಷ್ಟು ಹಾಕಿದೆ.
ಇದ ಚಲೋ ತಗೋ ಹಂಗಂದ್ರೆ. ಮೊಸರು ಮೊಸರು ಆತು.
ಈಗ ಮುಚ್ಚಿಟ್ಬಿಡೋಣ ಈಗ ಇದನ್ನ.
ಹ್ಞೂ
ಆಗಲ್ಲ ಈಗ ಬಾಳಿಗೆ ಒಳಗೆ ತುಪ್ಪ ಹಾಕಿ ಒಗ್ಗರಣೆ ಕೊಟ್ಟಿದ್ದೆ. ಈಗ ಎಣ್ಣೆ ಹಾಕೊಳ್ಳೋಣ.
ಹ್ಞೂ,
ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ಅದಕ್ಕೆ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಅಂದ್ರೆ ಅವಲಕ್ಕಿಗೆ ಒಗ್ಗರಣೆದು.
ತಡ್ಕ.
ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಜೀರಿಗೆ ಅದ್ರಾಗ ಕುಡ್ಸಿರ್ತೀವಿ ನಾವು, ಆದ್ರೆ ಇನ್ನೊಂದೆರಡು ಹಾಕೋಬೇಕಂತ ಹೇಳಿದ್ರೆ ಜೀರಿಗೆ ಇಟ್ಟೇನ ಐತೆ ಇಲ್ಲಿ ಸಿಕ್ತ.
ಹ್ಞೂ,
ಈಗ ಜೀರಿಗೆ ಹಾಕೊಳ್ಳೋಣ.
ಸಿಗೋದನಿಲ್ಲ ಜಲ್ದಿ.
ಆಮೇಲೆ ಕಡೆ ಸ್ವಲ್ಪ ಕಡ್ಡಿ ಬೇಳೆ ಹಾಕೊಳ್ಳೋಣ ಅದ್ರಾಗ.
ಹ್ಞೂ,
ಆಮೇಲೆ ಕಡೆ ಸ್ವಲ್ಪ ಉದ್ದಿನ ಬೇಳೆ ಹಾಕೊಳ್ಳೋಣ. ಅವು ಸ್ವಲ್ಪ ಚಲೋ ಹೊತ್ತಿನಾಗ ಫ್ರೈ ಆಗಲಿ.
ಇದು ಹಾಕಿದ್ರೆ ಒಟ್ಟು ಟೇಸ್ಟ್ ಆಕೈತೆ ನೋಡು ಮಮ್ಮಿ ಬ್ಯಾಗ್.
ಟೇಸ್ಟ್ ಚಲೋ ಟೇಸ್ಟ್ ಕೊಡುತ್ತೆ ಅದು.
ಹೌದು.
ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೋಣ.
ಬಾ ಮೆಣ್ಸಿನ್ಕಾಯಿ ಹಾಕತ್ತೆ. ಚಟ್ಪಟ್ ಚಟ್ಪಟ್ ಅಂತಾವ್ರಿ ಇವು.
ಆಮೇಲೆ ಕಡೆ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ.
ಹ್ಞೂ
ಫ್ರೈ ಆಗಲಿ. ಒಂದು ಸ್ವಲ್ಪ ಹಾಕೊಳ್ಳೋಣ.
ಹ್ಞೂ,
ಹಾಕ್ಕೊಂಡು ಈಗ ಬಂದ್ ಮಾಡೋಣ.
ಮತ್ತೆ ಮಿಕ್ಸ್.
ಈಗ ಇದನ್ನ
ಮತ್ತು ಉಪ್ಪು
ಉಪ್ಪು ಇದ್ರ ಹಾಕ್ತೀನಿ, ಅವಲಕ್ಕಿ ಒಳಗೆ ಹಾಕ್ತೀನಿ. ನೆನಪಾಗಲ್ಲ ನನಗೆ ಉಪ್ಪು ಹಾಕೋಕ್ಕಾಗಲ್ಲ ಈಗ. ಅದ್ರ ಬೇಡ, ಇದ್ರ ಹಾಕಿ ಮಿಕ್ಸ್ ಮಾಡ್ತೀನಿ.
ಇದ್ರಾಗ. ಹ್ಞೂ
ಇದ್ರ ಹಾಕಿ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಸಿಂಪಲ್ಲಾಗಿ ಮೊಸರು ಅವಲಕ್ಕಿ ರೆಡಿ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಬಿಡೋಣ ಮೇಲೆ.
ಹ್ಞೂ, ಆಮೇಲೆ ಸೂಪರ್ ಆಕೈತಿ.
ಮತ್ತು ದಾಳಂಬ್ರಿ ಹಣ್ಣು ಇದ್ರೆ ಹಾಕ್ಬೇಕು.
ಹೌದು, ಅದು ಹಾಕ್ತಾರೆ ನೋಡು.
ಅದ ಒಂದು ದಾಳಂಬ್ರಿ ಹಣ್ಣು ಇದು ಅಂದ್ರೆ ನೋಡು, ಒಂದೆರಡು ಪಟ ಪಟ ಪಟ.
ಇಲ್ಲ, ಮಸ್ತ್ ಆತು ನೋಡು ಮಮ್ಮಿ ಈಗ.
ಈಗ ಮೊಸರು ಅವಲಕ್ಕಿ ಆತು ಅದು, ಹೌದಿಲ್ಲ?
ಹ್ಞೂ, ಹೌದು.
ಇನ್ನು ದ್ರಾಕ್ಷಿ ಹಾಕ್ಬೇಕಮ್ಮ, ಮಸ್ತ್ ಆಕೈತಿ.
ಇವಾಗ ಲಾಸ್ಟ್ ಒನ್ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇದು ಈ ದೇವಸ್ಥಾನದೊಳಗೆ ಅಲ್ಲೆಲ್ಲ ಇದು ಪುಳಿಯೋಗರೆ ಪ್ರಸಾದ ಅಂತ ಹೇಳಿ ಮಾಡಿರ್ತಾರಲ್ರಿ, ಆ ಪುಳಿಯೋಗರೆ ಮಸಾಲೆ ಹೆಂಗೆ ಮಾಡೋದು ಅಂತ ಹೇಳಿ ಅಂದು ನಾನು ತೋರಿಸ್ಕೊಟ್ಟು ಆಮೇಲೆ ಕಡೆ ಅದ ಮಸಾಲೆ ಒಳಗೆ ನಾನು ಪುಳಿಯೋಗರೆನ ಮಾಡ್ತೀನಿ ರೀ ಲಾಸ್ಟ್ ರೀ. ಈಗ ಅದಕ್ಕೆ ಏನೇನು ಬೇಕು ಏನಿಲ್ಲ ಅಂತ ಅಂದು ಈಸಿಯಾಗಿ ಅಂದರೆ ನೀವು ಒಂದು ತಿಂಗಳವರೆಗೂ ನೀವು ಸ್ಟೋರ್ ಇಟ್ಕೋಬೋದು. ಫ್ರಿಜ್ನೊಳಗೆ ಇಟ್ಟರೆ, ಕಡೆಗಿಟ್ಟರೆ ಒಂದು ವಾರ ಗಂಟ್ಲೆನ ಇಟ್ಕೋಬೋದು. ಆಮೇಲೆ ಕಡೆ ಮಕ್ಕಳು ಅದೆಲ್ಲ ಕಾಲೇಜ್ ಹೋಗ್ತಿರ್ತಾರ, ಮತ್ತು ಹಾಸ್ಟೆಲ್ ಒಳಗೆ ಇರ್ತಾರ, ಮತ್ತು ಎಲ್ಲೋ ನೀವು ಟ್ರಾವೆಲ್ ಹೋಗ್ತಿರ್ತೀರಿ, ಜರ್ನಿ ಹೋಗ್ತಿರ್ತೀರಿ ದೂರ ಒಂದೆರಡು ದಿನದ ಹಿಂಗೆ ಅಂಥದ್ದು ಮಾಡ್ಕೊಂಡು ಇಟ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಭಾಳ ಈಸಿಯಾಗಿ ಅನ್ನ ಕಲ್ಸ್ಕೊಂಡು ಊಟ ಮಾಡ್ಬೋದು ರೀ, ಮತ್ತು ಟೇಸ್ಟಿಯಾಗಿರುತ್ತೆ ರೀ. ಅದು ಹೆಂಗೆ ಅಂತ ಅಂದು ನಾನು ತೋರಿಸ್ತೀನಿ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ಟ್ರೈ ಮಾಡಿರಿ, ಆಮೇಲೆ ನಾನು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂತ ಹೇಳಂದ್ರಿ. ಇವಾಗ ನೋಡ್ರಿ ಇಲ್ಲಿ ನನ್ನ ಥರ ಪುಳಿಯೋಗರೆದ್ದು ಮಸಾಲೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ನಾ ಏನೇನು ತೊಗೊಂಡಿನಪ್ಪ ಅಂತಂದ್ರೆ ಹುರ್ಕೊಳಕ್ರಿ ಇದು ಬಿಳಿ ಎಳ್ಳು ತೊಗೊಂಡೇನಿ ರೀ, ಕಾಳು ಮೆಣಸು ತೊಗೊಂಡೇನಿ ರೀ, ಕಡ್ಡಿ ಬೇಳೆ ತೊಗೊಂಡೇನಿ ರೀ, ಆಮೇಲೆ ಕಡೆ ಕೊತ್ತಂಬರಿ ಕಾಳು ತೊಗೊಂಡೇನಿ ರೀ, ಬಿಳಿ ಎಳ್ಳು, ಜೀರಿಗೆ, ಆಮೇಲೆ ಕಡೆ ಉದ್ದಿನ ಬೇಳೆ ರೀ. ಇವನ್ನಷ್ಟನ್ನು ಹಾಕಿ ರೋಸ್ಟ್ ಮಾಡೋಣ ರೀ ಇವನ್ನ. ಲಾಸ್ಟ್ಗೆ ಒಂದು ಸ್ವಲ್ಪ ಪುಟಾಣಿ ಹಾಕ್ತೀನಿ ರೀ, ಒಂದೆರಡು ಟೀ ಸ್ಪೂನ್ ಅಷ್ಟು. ಈಗ ಇವನೇನು ಒಂದೊಂದು ಒಂದೊಂದು ಹುರ್ಕೊಳ್ಳೋಣ ಅಂದ್ರೆ ಉದ್ದಿನ ಬೇಳೆ ಕಡ್ಲಿ ಬೇಳೆ ಫಸ್ಟಿಗೆ ಹಾಕೊಳ್ಳೋಣ ರೀ. ಇವಾಗ ಹುರಿಯಾಕತ್ತೀನಿ ನಾನು. ಈಗೇನು ಮಾಡಪ್ಪ ಅಂದ್ರೆ ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕೊಳ್ಳೋಣ ಇದ್ರ. ಮೆಂತ್ಯ ಕಾಳು ಒಂದು ಹಾಕೊಳ್ಳೋಣ ರೀ. ಇವಾಗ ನೋಡ್ರಿ ರೋಸ್ಟ್ ಹಾಕತ್ತಾವ ಇವು, ಮತ್ತೆ ಹೊತ್ತಿಸ್ಬಾರ್ದು. ಈಗೇನು ಮಾಡೋಣ ಕೊತ್ತಂಬರಿ ಕಾಳು, ಜೀರಿಗೆ, ಎಳ್ಳು ಹಾಕೊಂಬಿಡೋಣ ಇದ್ರೊಳಗೆ.
ಕೊತ್ತಂಬರಿ ಕಾಳು, ಜೀರಿಗೆ, ಎಳ್ಳೇನು ಮಮ್ಮಿ ಅದು ಜಲ್ದಿ ಹೊತ್ತತಾವು ಎಲ್ಲ ಮಸಾಲೆ ಎಲ್ಲ.
ಎಳ್ಳು. ಈಗ ಬಂದ್ ಮಾಡಿಬಿಡೋಣ ಇದನ್ನ. ಬಂದ್ ಮಾಡಿದೆ ಈಗ ನಾನು.
ಅಯ್ಯಯ್ಯ, ಎಲ್ಲ ಸಿಡಿಯಾತಾವ,
ನೋಡಿ ಸಿಗುತ್ತ.
ಚಟ್ಪಟ್ ಚಟ್ಪಟ್ ಅನ್ನತಾವು.
ಈ ಥರ ಹುರ್ಕೋಬೇಕಮ್ಮ ಇವನ್ನ. ಈಗ ಪುಟಾಣಿ ಹಾಕೊಳ್ಳೋಣ. ಇನ್ನು ತವಾ ಇದು ಐತದ, ಬಿಸಿ ಐತಲ್ಲ, ಒಂದಿಷ್ಟು ಒಂದೆರಡು ಟೀ ಸ್ಪೂನ್ ಅಷ್ಟು ಪುಟಾಣಿ ಹಾಕೊಂಬಿಡೋಣ ಇದ್ರಾಗ.
ಹಾಂ, ಎಳ್ಳೆಲ್ಲ ಹೊರಗೆ ಬಿದ್ವೇನು ಮಮ್ಮಿ?
ಇಷ್ಟ ಪುಟಾಣಿ ಹಾಕೊಳ್ಳೋಣ, ಇಲ್ಲತ್ತಂದ್ರೆ ಅವು ಹೊತ್ತಿ ಬಿಡ್ತಾವ ಪುಟಾಣಿ ಜಲ್ದಿನ. ಹಾಗಾಗಿ ಲಾಸ್ಟ್ ಹಾಕೋಬೇಕು ಪುಟಾಣಿ, ಎಳ್ಳು ಅವೆಲ್ಲ. ಒಣ ಖಾರದ ಪುಡಿಲಿ ಮೆಣಸಿನ್ಕಾಯಿ ಇದ್ರೆ ಹಾಕೋಬೋದ. ನಮ್ಮ ಕಡೆ ಒಣ ಮೆಣಸಿನ್ಕಾಯಿ ಇಲ್ಲಲ್ಲ, ಒಣ ಖಾರ ಪುಡಿ ಐತಿ, ಅದು ಸ್ವಲ್ಪ ಇದು ಬಿಸಿ ಇದ್ದಾಗ ಹಾಕೊಂಬಿಡೋಣ ಅದನ್ನ ಒಂದೆರಡು ಟೀ ಸ್ಪೂನ್ ಅಷ್ಟು. ಈಗ 1.5 ಟೀ ಸ್ಪೂನ್ ಅಷ್ಟು ಹಾಕೊಂತೀನಿ ರೀ ಖಾರ ಸಾಕು.
ಉಪ್ಪು.
ಉಪ್ಪು ಬೇಡ ಈಗ, ಇಷ್ಟ. ಇದನ್ನು ಸ್ವಲ್ಪ ತಣ್ಣ ಮಾಡಕ್ಕಿಡೋಣ ಈಗ.
ಪುಳಿಯೋಗರೆದೊಳಗೆ ಉಪ್ಪು ಹಾಕಿರೋದಿಲ್ಲ ಮಮ್ಮಿಯವರು, ನಾವು ಹಾಕೊಂಡಿರ್ತೀವಿ.
ನಾವು ಜಾಸ್ತಿ ಹಾಕಂಗಿಲ್ಲ, ನಾವು ಹಾಕಿ ಮಾಡೋಣ. ಈಗ ತಣ್ಣಗೆ ಇಟ್ಕೊಂಬಿಡೋಣ ಇದು, ತಣ್ಣಗಾಗಿದ್ದು
ಇವಾಗ ನಮ್ಮ ಮಮ್ಮಿ ಅದು ಮಿಕ್ಸಿ ಹಾಕೊಂಡು ಬರಕ್ಕೆ ಹೋದ್ರಿ. ಇವಾಗ ಇಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡೋಣ್ರಿ. ಗರಂ ಮಸಾಲೆ ರೆಡಿ ಆತ್ರಿ.
ಕುಂದಿರ್ತೀನಿ.
ಇವಾಗ ನೆಕ್ಸ್ಟ್ ಏನು ಮಮ್ಮಿ?
ನೆಕ್ಸ್ಟ್ ಅದ್ರದ್ದು ಮಸಾಲೆ ಮಾಡೋಣ ಈಗ. ಮತ್ತೆ ಗ್ರೇವಿ ಮಾಡ್ಕೊಳ್ಳೋಣ, ಗ್ರೇವಿ ಥರ ಮಾಡ್ತೀನಿ ನಾನು ಅದನ್ನು. ಈಗ ಹುಂಚೆಹಣ್ಣು ಎಣ್ಣೆ ಹಾಕಿದ್ನೆ. ಇದು ಹುಂಚೆಹಣ್ಣು ಏನು ಮಾಡೋಣಪ್ಪ ಅಂದ್ರೆ ಆಗಲ್ಲಾಗ ರೋಸ್ಟ್ ಮಾಡೋಕೆ ಬಾಳ್ಗಿಟ್ಟಿದ್ನಲ್ಲ, ಅದನ್ನ ತೊಗೊಂಡು ಈಗ ಹುಂಚೆ ಹಣ್ಣಿದೆ ಇದನ್ನ ಈ ಥರ ಹಿಂಡ್ಕೊಂಡು ಈಗ ಸಣ್ಣ ಉರಿಲೇ ಅದನ್ನ ಕುದಿಸ್ಕೊಳ್ಳೋಣ.
ಹಾಕೊಂಬಿಡೋಣ ಸಣ್ಣ ಉರಿಲಿ.
ಇದನ್ನು ಕುದಿಯಕ್ಕೆ ಇಟ್ಬಿಡೋಣ ಈಗ.
ಮತ್ತೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ರಿ, ಅವನ್ನ ಯೂಸ್ ಮಾಡ್ಬೇಕು. ಅವು ಇಲ್ಲ ಇಲ್ರಿಪ್ಪ ನನ್ನ ಕಡೆ, ನಾನು ತೊಗೊಂಬಂದೇ ಇಲ್ಲ ರೀ ಅವನ್ನ. ಹಾಗಾಗಿ ಆ ಮೆಣಸಿನ್ಕಾಯಿನ ಯೂಸ್ ಮಾಡಲ್ಲೇ ನಾನು ಒಣ ಖಾರ ಪುಡಿ ಯೂಸ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ಈಗ ಹಾಕೋಬೇಕಾಗತ್ತೆ ರೀ. ಹಾಗಾಗಿ ನಿಮ್ಮ ಕಡೆ ಇದ್ರೆ ನೀವು ಹಾಕೋರಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಮಾಡಿದ ರೀತಿಯಲ್ಲೇ ಮಾಡ್ರಿ, ಚಲೋ ಆಗಿರ್ತೈತ್ರಿ. ಏನು ಅದನ್ನ ಚಲೋ ಆಕೈತೆ, ಆದ್ರೆ ಇಲ್ಲ.
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಚಲೋ ಮಮ್ಮಿ ಅದು. ಹೌದು, ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡಲ್ಲ, ಮಾಡೋಕ್ಕಾಗಂಗಿಲ್ಲ ರೀ. ನಾನಂತೂ ಇವತ್ತು ಪುಳಿಯೋಗರೆ ಮಾಡಲೇಬೇಕಲ್ರಿ, ಹಾಗಾಗಿ ಮಸಾಲೆನೂ ಮಾಡಿ ಇಟ್ಕೊಂತೀನಿ ರೀ ನಾನು. ಒಂದು ವಾರ 2 ವಾರ ಆಗೋ ಅಷ್ಟು ರೀ.
ಕುದಾತೈತಾ ಈಗಿದು?
ಹಾಂ, ಕುದಿಯಾಕೈತಮ್ಮ ಇದು ಮಸ್ತ್ ಕುದಿಯಾಕೈತೆ ನೋಡಿ. ಸಣ್ಣ ಉರಿಲೇ ಒಂದು ಸ್ವಲ್ಪ ಕುದಿಸ್ಕೊಂಬಿಡಪ್ಪ ಇದನ್ನ ಹುಂಚಿ ಹುಳಿನ. ನಾವು ಏನು ಮಸಾಲೆ ಮಾಡ್ಕೊಂಡಿದ್ನಲ್ರಿ ಪುಡಿ ರೀ, ಇದನ್ನ ಹಾಕೊಂಬಿಡಣ್ರಿ ಇದ್ರೊಳಗೆ. ಫಸ್ಟ್ ಹಾಕಿಬಿಡ್ತೀನಿ ನೋಡ್ರಿಪ್ಪ.
ಅಷ್ಟಾಗ್ಬಿಡ 1-2 ತಿಂಗಳು
ಅದು ಬೆಲ್ಲದ ಕೊಡಿಲಿ.
ಬೆಲ್ಲದ
ಹ್ಞೂ, ಬೆಲ್ಲ ಕೊಡು. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕಿಲ್ಲಲ್ರಿ ನಾವು, ಈಗ ಉಪ್ಪು ಹಾಕೊಳ್ಳೋಣ್ರಿ. ಕರೆಕ್ಟಾಗಿನ ಹಾಕೊಂಬಿಡೋಣ ಉಪ್ಪು. ಆಮೇಲೆ ಕಡೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಬೆಲ್ಲನ ಜಾಸ್ತಿ ಇತ್ತಂದ್ರೆ ಟೇಸ್ಟ್ ಆಗುತ್ತೆ. ಆಮೇಲೆ ಕಡೆ ಸ್ವಲ್ಪ ಹಿಂಗೆ ಹಾಕ್ಬೇಕು ನೋಡ್ರಿ. ಹಾಕ್ತನ್ವ ನಾನು ಹಿಂಗೆ ಬೇಡ ಬೇಡ, ನಮ್ಮ ಮಕ್ಳು ಬೇಡ ಅಂತಾರೆ ಹಿಂಗೆ, ಹಾಗಾಗಿ ಹಿಂಗೆ ಹಾಕಲ್ರಿ, ನೀವು ಹಾಕೋರಿ ಹಿಂಗೆ ರೀ.
ಬ್ಯಾ ಬಿಡುವ
ಈಗ ಬೆಲ್ಲ ಹಾಕಿದ್ದೀರಿ ನಾನು. ಈಗ ಸ್ವಲ್ಪ ನೀರು ಹಿಡಿತೈತ್ರಿ, ನೀರು ಹಾಕ್ಬೇಕ್ರಿ ಈಗ ಇಲ್ಲಿ ನಾವು. ಈಗ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಅದಕ್ಕೆ. ನೀರು ಹಾಕೊಂಡು ಮಿಕ್ಸ್ ಮಾಡೋಣ್ರಿ. ಹುಳಿ ಒಳಗೆ ಮಾಡ್ತೀವಲ್ರಿ, ಹಾಗಾಗಿ ಕೆಡಂಗಿಲ್ರಿ, ಭಾಳ ಮಸ್ತ್ ಆಗತ್ರಿ ಇದು.
ಮಮ್ಮಿ. ನೀ ಪುಡಿ ಮಾಡೋದು ಬಿಟ್ಟು ಇದು ಗ್ರೇವಿ ಮಾಡತ್ತಿಲ್ಲವ?
ಗ್ರೇವಿ ಮಾಡಕತ್ತೀನಿ ನಾನು. ಪುಡಿ ಬೇಡ, ಪುಡಿನೂ ಮಾಡಿದ್ನಂತ ಒಂದು ತೋರಿಸಿ.
ಪುಡಿನ ಮಾಡ್ಬೇಕಿಲ್ಲ?
ಅದನ್ನು ಪುಡಿ ಆಗಲೇ ಮಾಡಿದ್ವಲ್ಲ, ಸೇಮ್ ಸೇಮ್ ಅಂತದ ಪುಡಿ, ಅದ್ರೊಳಗೆ ಸ್ವಲ್ಪ ತಡಕ ಕೊಟ್ಬಿಟ್ನಂದ್ರೆ ಅದು ಮಸ್ತ್ ಆಗತ್ತ.
ಒಂದ್ಸಲ ಮಾಡಿದ್ದೀನಿ ಪುಡಿ. ಹಾಂ,
ಈಗ ಇದು ಗ್ರೇವಿ ಸಮೇತ ಮಾಡಾಕತ್ತೀನಮ್ಮ ನಾನು. ಹಂಗ ತೊಗೊಂಡದ್ದು ಕಲಸ್ಕೊಂಡು ಉಂಡ್ಬಿಡೋದು, ಏನು ತ್ರಾಸ ಇಲ್ಲ ಇದಕ್ಕೆ. ಈ ಥರ ಮಾಡಾಕತ್ತೀನಿ ನಾನು.
ಓಹೋ, ಅಂದೊಳಗೆ ಸ್ವಲ್ಪ ಇದು ಹಾಕೊಂಡು ಕಲಸ್ಕೊಂಡು ತಿಂದ್ಬಿಡು.
ಕಲಸ್ಕೊಂಡು ಉಂಡ್ಬಿಡೋದು.
ಆ ರೀತಿ ನಾವು ಎಣ್ಣೆ ಹಾಕಿ ಅದು ಹಾಕಿ ಮಾಡ್ತೇವಲ್ಲ, ಹಂಗಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ, ಏನು ಬೇಡ, ಅದು ಏನು ಬೇಡ. ಆ ರೀತಿ ಪುಳಿಯೋಗರೆ ಇದು.
ಓಹೋ, ಈಗ ಗೊತ್ತಾತ್ ನಂಗೆ.
ಹ್ಞೂ ಹ್ಞೂ
ನಾ ಅದಾನ ಗ್ರೇವಿ ಮಾಡ ಮಮ್ಮಿ, ಆಮೇಲೆ ಏನೋ ಪುಡಿ ಹಾಕೈತಿರ್ಬೇಕದು ಅಂತಂದು.
ಇಲ್ಲ ಇಲ್ಲ, ನೋಡು ಕುದಿಯಾಕತ್ತ ನೋಡಿ. ಬೆಲ್ಲ ಹಾಕಿದೆ, ಉಪ್ಪು ಹಾಕಿದ್ನೆ.
ಹ್ಞೂ
ಈಗ ಎಳ್ಳೆಣ್ಣೆ ಹಾಕೋಣ ಒಂದು ಸ್ವಲ್ಪ.
ಹ್ಞೂ
ಎಳ್ಳೆಣ್ಣೆ ಹಾಕ್ಬೇಕಿದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ಈಗೇನೆಲ್ಲ ಅಂಗಡಿ ಒಳಗೆ ಸಿಗತ್ತೆ ಎಳ್ಳೆಣ್ಣೆ ಏನು.
ಹೌದು,
ಈಗ ಒಂದೆರಡು ಟೀ ಸ್ಪೂನಷ್ಟು ಎಳ್ಳೆಣ್ಣೆ ಹಾಕೊಂಬಿಡಣ್ರಿ ನಾವು. ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಂಡ್ರಿ ಮತ್ತೆ.
ಕುದಾತೈತೆ ಮಮ್ಮಿ ಅದು.
ಕುದಿಯಾಕೈತೆ.
ಇದನ್ನೊಂದು ಎರಡು ಸಲ ಹೊಳ್ಳಾಡಿಸಿ ಇದು ಹಸಿ ಎಣ್ಣೆ ಐತಲ್ಲ, ಸ್ವಲ್ಪ ಕುದಿಲದು.
ಹಾಂ. ಹ್ಞೂ ಹ್ಞೂ
ಇವಾಗ ನೋಡ್ರಿ, ಈಗ ಬಂದ್ ಮಾಡ್ಕೊಂಬಿಡ್ರಿ. ಮತ್ತೆ ಇದೆಲ್ಲ ಕುದ್ದು ಮತ್ತೆ ಎಣ್ಣೆ ಬಿಡಾಕತ್ತ ನಮ್ಮ ಮಸಾಲೆ ಒಳಗೆ. ಈಗ ಬಂದ್ ಮಾಡನ್ರಿ.
ಗ್ರೇವಿ ರೆಡಿ ಆತಾ ಮಮ್ಮಿ?
ಗ್ರೇವಿಗೆ ರೆಡಿ ಆಯ್ತು. ಈಗ ಅದಕ್ಕೆ ತಡ್ಕ ಕೊಡೋಣ.
ಗ್ರೇವಿಗನ ತಡ್ಕ.
ಹಾಂ, ತಡ್ಕ ಕೊಡ್ಬೇಕು ಅದಕ್ಕೆ.
ಹ್ಞೂ.
ಹಾಂ, ಈಗ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ಅದಕ್ಕೆ. ಈಗ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಎರಡು ಮಿಕ್ಸ್ ಆಗಿದ್ದವ್ರವು ಸ್ವಲ್ಪ ಅವು ಚಟಪಟ ಅನ್ಲಿ.
ಕಾದೈತೆ ಮಮ್ಮಿ ಎಣ್ಣೆದ?
ಕಾದೈತೆ ಹಂಗಾರೆ ಇದನ್ನ ಹಾಕೊಂಬಿಡ್ಲೆ, ಕಡ್ಲಿನ ಆಮೇಲೆ ಕಡೆ ಉದ್ದಿನ ಬೇಳೆನ, ಕಡ್ಲಿ ಬೇಳೆ ಉದ್ದಿನ ಬೇಳೆ.
ಹಾಂ, ಹಾಕೊಂಬಿಡು.
ಹಾಕೋ.
ಶೇಂಗಾನ ಹಾಕೋಬೇಕೇನ ಅದಕ್ಕೆ?
ಶೇಂಗಾನ ಹಾಕೋಬೇಕು. ಇವು ಸ್ವಲ್ಪ ಫ್ರೈ ಆಗಲಿ. ಶೇಂಗಾ ಮತ್ತೆ ಜಲ್ದಿನ ಇದಾಗ್ಬಿಡ್ತಾವ ಅವು, ಹತ್ತಿ ಬಿಡ್ತಾವ.
ಹಾಂ ಹಾಂ.
ಅದಕ್ಕೆ ಸ್ವಲ್ಪ ಇವು ಫ್ರೈ ಆಗಲಿ. ಇವಾಗ ಅವು ಫ್ರೈ ಆದ ಶೇಂಗಾ ಬೀಜ ಹಾಕೊಳ್ಳೋಣ. ಈಗ ಶೇಂಗಾ ಬೀಜ ಆಮೇಲೆ ಕಡೆ ಹಸಿಕಾಯಿ ಹಾಕೊಳ್ಳೋಣ.
ಹ್ಞೂ
ಮತ್ತು ಒಣ ಕಾಯಿ ಇಲ್ಲ, ನೀ ಒಣ ಖಾರ ಪುಡಿ ಬೇಡವ, ಹಸಿ ಖಾರ ಹಾಕನ್ನಾಕತ್ತಿಲ್ಲ, ಹಸಿಕಾಯಿ ಹಾಕತ್ತೀನಿ ನೋಡಿ. ಈಗ ಫ್ರೈ ಮಾಡೋಣ.
ಹ್ಞೂ. ಪುಳಿಯೋಗರೆ ಮಾಡೋದು ಈಸಿ ಐತೆ ನೋಡು ಮಮ್ಮಿ.
ಬಿಸಿ ಐತಿ. ಇವಾಗ ನೋಡ್ರಿ ಫ್ರೈ ಹಾಕತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಈಗ ಇದನ್ನ ಇದ್ರ ಮೇಲೆ ಹಾಕೊಂಬಿಡೋಣ.
ತಡಕ ಆಗಿತ್ತು. ಹ್ಞೂ.
ಈಗ ಇದ್ರ ಮೇಲೆ ಹಾಕೊಂಡು ಮಿಕ್ಸ್ ಮಾಡೋಣ. ಈಗ ಇದನ್ನ ಒಂದು ಸ್ಟೀಲಿನ ಡಬ್ಬಿ ಒಳಗೆ ಮುಚ್ಚಿ ಇಟ್ಬಿಟ್ವಿ ಅಂತ ಹೇಳಿದ್ರೆ ಮಸ್ತ್ ಆಗತ್ತೆ, ತಣ್ಣಗಿರ್ಬೇಕ್ರಿ.
ಈಗ ಸ್ವಲ್ಪ ಮಾಡು ಮಮ್ಮಿ ಪುಳಿಯೋಗರೆ.
ಮಾಡ್ತೀನಿ ಮೈ, ಮಾಡ್ತೀನಿ ನೋಡ.
ಹ್ಞೂ, ಮಸ್ತ್ ಡಿಫ್ರೆಂಟ್ ಪುಳಿಯೋಗರೆ ನೋಡ್ರಿ.
ಇವಾಗ ನಾವು ಪುಳಿಯೋಗರೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಅಂತ ರೆಡಿ ಆತ್ರೆ. ಈಗ ಅನ್ನದೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಭಾಳ ಆತೇನು ಮಮ್ಮಿ ಅನ್ನೋದು? ಇನ್ನಿರಲಿ ಅರ್ಶಿನ ಬಂದಂತ ಸೇಮ್ ಪುಳಿಯೋಗರೆ ಕಲರ್ ಬರತೈತೆ ನೋಡು ಮಮ್ಮಿ.
ಏನಾಯ್ತು?
ಅದು ಪುಳಿಯೋಗರೆ ಮಾಡೀವಿ.
ಅಯ್ಯ, ಮತ್ತೆ ಬರಲ್ಲ ನಮ್ಮ ಪುಳಿಯೋಗರಿದು ಮಸಾಲೆನ ಮಾಡಿವಂತಂದ್ರೆ ಮತ್ತೆ ಪುಳಿಯೋಗರಿನ ಆಕೈತೆ ಅದು.
ಹ್ಞೂ.
ಅನ್ನನ ಸ್ವಲ್ಪ ಬಿಸಿ ಐತೆಮ್ಮ.
ಒಂದಿಷ್ಟ ಮಸಾಲೆ ಹಾಕಿ ಕಲ್ಸಿದ್ದು ಎಷ್ಟು ತೊಗೊಂಡಾತ್ ನೋಡ್ರಿ ಅದು.
ಇದು ಮಸಾಲೆ ಒಂದು ಇದ್ರೊಳಗೆ ಡಬ್ಬಿ ಒಳಗೆ ಹಾಕಿ ತೆಗೆದಿಟ್ಬಿಟ್ರೆ ಮನೆ ಯಾವಾಗ ಬೇಕು ಅವಾಗ ಕಲ್ಸೋದು ಉಣ್ಣಾಕ್ ಬರತ್ತೆ, ಹೌದಿಲ್ಲ?
ಹ್ಞೂ, ಹೌದಾ.
ಇವಾಗ ನೋಡ್ರಿಪ್ಪ, ನಾವಂತೂ ಅಡುಗೆ ಅಂತೂ ಎಲ್ಲ ಮಾಡಿದ್ವಿ. ಅಂದ್ರೆ ಪ್ರಸಾದ ರೂಪದೊಳಗೆ ಹೆಂಗೆ ಮಾಡ್ಬೋದಲ್ಲ ಅನ್ನೋದನ್ನ ನಾನು ಈಸಿಯಾಗಿ ತೋರಿಸೀನಿ ಫ್ರೆಂಡ್ಸ. ಈಗೇನು ಏನಪ್ಪ ಅಂದ್ರೆ ಸರ್ವ್ ಮಾಡೋಣ ತಾಟಿಗೆ. ಇದು ಮೊಸರು ಅವಲಕ್ಕಿ, ಇದು sihiPongal, ನಮ್ಮ ಆರಿಫ್ ಹೇಳ್ತಾಳ್ರಿ ಇದ್ರದ್ದು ಖಾರ ಪೊಂಗಲ್ ಸೂಪರ್ ಅಂತ್ರಿ. ಇವಾಗ ಖಾರ ಪೊಂಗಲ್ ರೀ, ಖಾರ ಪೊಂಗಲ್ ಸೂಪರ್ ಅಂದಲ್ರಿ. ಆದ್ರೆ ಅದು ಆಮೇಲೆ ಕಡೆ ಪುಳಿಯೋಗರೆ ರೀ, ಪುಳಿಯೋಗರೆ ಮಾಡು.
ನೋಡಾಕ್ ಸೂಪರ್. ಪುಳಿಯೋಗರೆನೂ ಸೂಪರ್.
ಆಮೇಲೆ ಕಡೆ ಎರಡು ಎಕ್ಸ್ಟ್ರಾ ಲಡ್ಡು ಇಡೋಣ
ನೋಡಿ ಕಡೆ.
ಇದು ನೋಡ್ರಿಪ್ಪ, ನಾನು ಮಾಡ್ದಂಥ ಸಿಹಿ ಪೊಂಗಲ್, ಆಮೇಲೆ ಕಡೆ ಖಾರ ಪೊಂಗಲ್, ಮೊಸರು ಅವಲಕ್ಕಿ, ಪುಳಿಯೋಗರೆ ಮತ್ತು ಪುಳಿಯೋಗರೆ ಮಸಾಲೆ ರೀ. ಹೆಂಗೆ ಮಾಡಿದೆ ಅಂತ ಹೇಳ್ದಂದ್ರೆ ತಿಂದ್ಬಿಟ್ಟಲ್ರಿ. ನೀವು ಮನೆಯೊಳಗೆ ಮಾಡಿಬಿಟ್ಟು ನಿಮಗೆ ಹೆಂಗೆ ಅನಿಸ್ತಾ ಅಂತ ಹೇಳಂದ ಆಮೇಲೆ ಕಡೆ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾನು ಮಾಡ್ದಂತ ಸೂಪರ್ ಆಗೈತ್ರಿ, ಸೂಪರ್ ಡೂಪರ್ ಅಂತಾರಲ್ರಿ, ಹಂಗಾಗೈತಿ ಫ್ರೆಂಡ್ಸ. ಈಗ ಇದನ್ನ ಅಮ್ಮ ಕೊಡನ್ರಿ, ಅಮ್ಮ ನೋಡ್ಬಿಟ್ಟು ಹೇಳ್ತಾರೆ ಅವ್ರು ಹೆಂಗಾಗೈತಿ ಹೆಂಗಿಲ್ಲ ಅಂತ ಹೇಳಂದು. ನನಗಂತೂ ಎಲ್ಲ ಚೆನ್ನಾಗಿ ಕಾಣಿಸಾತೈತ್ರಿ ನೋಡ್ರಿ.
ಸೂಪರ್ ಆಗೈತೆ ಮಮ್ಮಿ, ನಾ ಹೇಳಾತಿಲ್ಲ.
ಸೂಪರ್ ಆಗಿ ನೋಡ್ರಿ, ಸೂಪರ್ ಆಗೈತ್ರಿ. ನಾವು ಇವತ್ತು ತಾಯಿ ಮಗಳು ಇಬ್ಬರು ರೆಡಿಯಾಗಿ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದೀವಿ ಫ್ರೆಂಡ್ಸ. ನಾವು ಮಾಡಿದಂಥ ಅಡುಗೆಗೆ ನಿಮ್ದೊಂದು ಲೈಕ್ ಇರಲಿ, ಶೇರ್ ಇರಲಿ, ಮತ್ತು ಕಮೆಂಟ್ ಇರಲಿ ಫ್ರೆಂಡ್ಸ. ಮತ್ತು ನಮ್ಮ ವಿಡಿಯೋನ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ. ಅಮ್ಮ, ಶುಕ್ರಗೌರಿ ಪೂಜೆಗೆಲ್ಲ ನೈವೇದ್ಯ ರೂಪದೊಳಗೆ ಮಾಡ್ತಾರಲ್ರಿ, ಹಂಗೆ ನಾವು ಮಾಡಿದೀವಮ್ಮ.
ಹ್ಞೂ ಹಾಂ ಹ್ಞೂ ತಡಿ ತಡಿ, ನಾನು ಬರ್ತೇನೆ. ಹ್ಞೂ, ಆಕಿನ ಬರ್ತಾ ತಡಿ.
ಹ್ಞೂ, ಬಾ ಬಾ ಬಾ, ಆಕಿನ ಬರ್ತಾ ಅಂತ್ರಿ, ಮಾಡಿದೀವಮ್ಮ ನಾವು.
ಹಾಂ, ಏನೇನಿದು?
ಅದು ಸಿಹಿ ಪೊಂಗಲ್, ಖಾರ ಪೊಂಗಲ್ ರೀ, ಮೊಸರು ಅವಲಕ್ಕಿ ರೀ, ಆಮೇಲೆ ಕಡೆ ಪುಳಿಯೋಗರೆ ಮನಿಯೊಳಗೆ ನಾನು ಮಸಾಲೆ ರೆಡಿ ಮಾಡ್ಕೊಂಡೆಮ್ಮ.
ಹ್ಞೂ ಹ್ಞೂ
ಮನಿಯೊಳಗೆ ಎಲ್ಲ ಇದ್ರು ಕೊತ್ತಂಬರಿ ಕಾಳು, ಕಡ್ಲಿ ಬೇಳೆ ಅವೆಲ್ಲ ಇದ್ದು ರೀ.
ಹ್ಞೂ
ಅದನ್ನು ಮನಿಯೊಳಗೆ ನಾನು ರೆಡಿ ಮಾಡ್ಕೊಂಡು ಪುಳಿಯೋಗರೆ ಮಾಡಿದೆ ರೀ.
ಹೌದನ?
ಹ್ಞೂ ರೀ.
ಏ ಚಲೋ ಆತಲ್ ಬೇ.
ಹ್ಞೂ.
ಮೊದಲು ಇಲ್ಲೇ ಸೀದಿದ್ದ ಒಂದು ನೋಡೋಣ ತಡಿ ಹಂಗಾರೆ.
ಹಾಂ, ಸೀಲಿಂತನ ಊಟ ಮಾಡಿ ನೋಡಿರಿ ನೀವು.
ಹಾಂ.
ಇವತ್ತು ನಾವು ಮಾಡಿದಂಥ ವಿಡಿಯೋ, ನಾವು ಮಾಡಿದಂಥ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.